Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಆತ್ಮೀಕ ಕಣ್ಣುಗಳನ್ನು ತೆರೆಸಿ ಅಪ್ಪ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ. ಪ್ರಿಯರೇ, ಯಾಕೆ ನಾವು ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಬೇಕು? ಕೊಲಸಿಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಎರಡನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ, ಭೂ ಸಂಬಂಧವಾದವುಗಳ ಮೇಲೆ ಇಡಬೇಡಿರಿ, ಯಾಕೆಂದರೆ ನೀವು ಸತ್ತಿರಲ್ಲ. ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ, ಭೂ ಸಂಬಂಧವಾದವುಗಳ ಮೇಲೆ ಇಡಬೇಡಿರಿ, ಯಾಕೆಂದರೆ ನೀವು ಸತ್ತಿರಲ್ಲ. ನಿಮ್ಮ ಜೀವವು ಕ್ರಿಸ್ತನೊಂದಿಗೆ ದೇವರಲ್ಲಿ ಮರೆಯಾಗಿಟ್ಟದೆ ಅಂತ ಬರೆಯಲ್ಪಟ್ಟಿದೆ. ನೋಡಿ, ಇಲ್ಲಿ ವಾಕ್ಯ ಹೇಳುತ್ತಿದೆ, ಯಾಕೆ ನಾವು ಮೇಲಿರುವವುಗಳ ಮೇಲೆ ಮನಸ್ಸಿಡಬೇಕು? ಯಾಕೆ ನಾವು ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಬೇಕು ಅಂದ್ರೆ ನಾವು ಸತ್ತಿದ್ದೀವಿ ಅಂತ ವಾಕ್ಯ ನಮಗೆ ಹೇಳ್ತಾ ಇದೆ. ಹಾಗಾದ್ರೆ ನಾವು ಸತ್ತಿದ್ದೇವಾ? ನಾವು ಬದುಕಿದ್ದೇವಾ? ನಾವು ಬದುಕಿದ್ದೀವಿ, ಉಸಿರಾಡ್ತಾ ಇದ್ದೀವಿ. ಹೀಗಿರುವಾಗ ಸತ್ತಿದ್ದೀವಿ ಅನ್ನೋದಕ್ಕೆ ಏನು ಅರ್ಥ? ಪ್ರಿಯರೇ, ಇದಕ್ಕೆ ಉತ್ತರ ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಎರಡನೆಯ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಪಾಪದ ಪಾಲಿಗೆ ಸತ್ತವರಾದ ನಾವು ಎಂದು ಬರೆಯಲ್ಪಟ್ಟಿದೆ. ಪಾಪದ ಪಾಲಿಗೆ ಸತ್ತವರಾದ ನಾವು ಅಂತ ಬರೆಯಲ್ಪಟ್ಟಿದೆ. ಅಂದರೆ ಪಾಪದ ಪಾಲಿಗೆ ನಾವು ಸತ್ತಿದ್ದೇವೆ ಅಂತ ಅರ್ಥ. ಪಾಪದ ಪಾಲಿಗೆ ಹೇಗೆ ಅಂದ್ರೆ ಮುಂದೆ ಮೂರನೇ ವಚನದಿಂದ ನೋಡೋಣ. ಕ್ರಿಸ್ತ ಯೇಸುವಿನಲ್ಲಿ ಸೇರುವುದಕ್ಕೆ ದೀಕ್ಷಾ ಸ್ನಾನ ಮಾಡಿಸಿಕೊಂಡವರಾದ ನಾವೆಲ್ಲರೂ ಆತನ ಮರಣದಲ್ಲಿ ಪಾಲುಗಾರರಾಗುವುದಕ್ಕೆ ದೀಕ್ಷಾ ಸ್ನಾನ ಮಾಡಿಸಿಕೊಂಡೆವೆಂದು ನಿಮಗೆ ತಿಳಿಯದೋ?
ಹೀಗಿರಲಾಗಿ ನಾವು ದೀಕ್ಷಾ ಸ್ನಾನ ಮಾಡಿಸಿಕೊಂಡಾಗ ಆತನ ಮರಣದಲ್ಲಿ ಪಾಲುಗಾರರಾಗಿ ಆತನೊಂದಿಗೆ ಹೂಣಲ್ಪಟ್ಟೆವು. ಪ್ರಿಯರೇ, ನಾವು ಸತ್ತೆವು, ನಾವು ಸತ್ತೆವು, ಸತ್ತಿದ್ದೀವಿ ಅನ್ನುವುದಕ್ಕೆ ನಿಜವಾದ ಅರ್ಥ ಇಲ್ಲಿದೆ. ನಾವು ಪಾಪದ ಪಾಲಿಗೆ ಸತ್ತವರಾಗಿದ್ದೇವೆ. ಹೇಗೆ ಅಂದ್ರೆ, ನಾವು ಯೇಸು ಕ್ರಿಸ್ತನಲ್ಲಿ ಸೇರುವುದಕ್ಕಾಗಿ ಮಾಡಿಸಿಕೊಂಡಿರುವಂತಹ ದೀಕ್ಷಾ ಸ್ನಾನದ ಮುಖಾಂತರ ನಾವು ಪಾಪದ ಪಾಲಿಗೆ ಸತ್ತವರಾಗಿದ್ದೇವೆ. ಇದರ ಮುಖಾಂತರ ನಾವು ಆತನ ಮರಣದಲ್ಲಿ, ಅಂದ್ರೆ ಯೇಸುವಿನ ಮರಣದಲ್ಲಿ ಪಾಲುಗಾರರಾಗಿ ಆತನೊಂದಿಗೆ ಹೂಣಲ್ಪಟ್ಟಿದ್ದೇವೆ. ಮುಂದೆ ನೋಡಿ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ, ಆದುದರಿಂದ ಕ್ರಿಸ್ತನು ಸತ್ತು ತಂದೆಯ ಮಹಿಮೆಯಿಂದ ಜೀವಿತನಾಗಿ ಎಬ್ಬಿಸಲ್ಪಟ್ಟಂತೆಯೇ ನಾವು ಕೂಡ ಜೀವದಿಂದೆದ್ದು ಹೊಸಬರಾಗಿ ನಡೆದುಕೊಳ್ಳಬೇಕು. ನೋಡಿ, ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಸತ್ತು ತಂದೆ ದೇವರಿಂದ ಮೂರನೆಯ ದಿನದಲ್ಲಿ ಎಬ್ಬಿಸಲ್ಪಟ್ಟನು, ಅಂದ್ರೆ ಪುನರುತ್ಥಾನವನ್ನು ಹೊಂದಿದನು. ಅದೇ ರೀತಿಯಾಗಿ ನಾವು ಈ ಜೀವನದಲ್ಲಿ ಜೀವಿಸುವಾಗ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವುದರ ಮೂಲಕ ಪಾಪದ ಪಾಲಿಗೆ ಸತ್ತು ನಾವು ಹೊಸ ಹೊಸಬರಾಗಿ ನಾವು ಜೀವಿಸಬೇಕು. ಅಂದ್ರೆ ಪಾಪದ ಕೃತ್ಯಗಳನ್ನೆಲ್ಲ ಬಿಟ್ಟು ದೇವರು ಪ್ರೀತಿಸುವ ಒಳ್ಳೆ ಕಾರ್ಯಗಳಿಗೆ ನಾವು ಮನಸ್ಸು ಮಾಡಿ ಪಾಪದ ಸ್ವಭಾವಗಳನ್ನ, ಶರೀರ ಸ್ವಭಾವಗಳನ್ನ ಬಿಟ್ಟು ತ್ಯಜಿಸಿ ನಾವು ದೇವರಿಗೆ ಮಹಿಮೆ ಉಂಟಾಗುವಂತ ದಾರಿಯಲ್ಲಿ ಹೊಸಬರಾಗಿ ಜೀವಿಸುವಂತದ್ದಾಗಿದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಐದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಹೇಗೆಂದರೆ, ನಾವು ಆತನ ಮರಣಕ್ಕೆ ಸದೃಶ್ಯವಾದ ಮರಣವನ್ನು ಹೊಂದಿ ಆತನಲ್ಲಿ ಐಕ್ಯವಾಗಿದ್ದರೆ ಆತನ ಪುನರುತ್ಥಾನಕ್ಕೆ ಸದೃಶ್ಯವ ಸದೃಶ್ಯವಾದ ಪುನರುತ್ಥಾನವನ್ನೂ ಹೊಂದಿ ಆತನಲ್ಲಿ ಐಕ್ಯರಾಗುವೆವು. ಆತನ ಮರಣಕ್ಕೆ ಸದೃಶವಾದ ಮರಣವನ್ನು ಹೊಂದಿದ್ದೀವಿ ಅಂದ್ರೆ ಆತನ ಮರಣಕ್ಕೆ ಸದೃಶವಾದ ಮರಣ ನಾವು ಪುನರುತ್ಥಾನ ಅಂದ್ರೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವುದರ ಮೂಲಕ ಪಾಪದ ಪಾಲಿಗೆ ಸತ್ತಿರ್ತೀವಿ. ಆಮೇಲೆ ದೇವರಿಗಾಗಿ ಜೀವಿಸುವಂತವರಾಗ್ತೀವಿ. ಅದು ಯೇಸುಸ್ವಾಮಿ ಪುನರುತ್ಥಾನವಾದಂಥ ಸದೃಶವಾದ ಪುನರುತ್ಥಾನವನ್ನು ನಾವು ಹೊಸದಾಗಿ ಜೀವಿಸುವುದರ ಮೂಲಕ ಪಾಪದ ಪಾಲಿಗೆ ಸತ್ತು ಪಾಪದ ಕೃತ್ಯಗಳನ್ನು ತ್ಯಜಿಸಿ ನಾವು ಭೂ ಸಂಬಂಧವಾದ ಕೃತ್ಯಗಳನ್ನು, ಶಾರೀರಿಕ ಇಚ್ಛೆಗಳನ್ನು ತ್ಯಜಿಸಿ ನಾವು ಜೀವಿಸುವಂಥದ್ದಾಗಿದೆ. ಹಾಗಾಗಿ ನಾವು ಸತ್ತೆವು.
ಕ್ರಿಸ್ತನಲ್ಲಿ ನಾವು ಸತ್ತೆವು, ಹಾಗಾಗಿ ನಾವು ಮೇಲಿರುವಂಥವುಗಳನ್ನ ಹುಡುಕಬೇಕು ಅಂತ ಇಲ್ಲಿ ಹೇಳಿದೆ. ಮತ್ತೆ ನೋಡ್ರಿ, ಮುಂದೆ ಕೊಲಸ್ಸಿಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಒಂದನೇ ವಚನದಲ್ಲಿ, ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವವುಗಳನ್ನು ಹುಡುಕಿರಿ. ಕ್ರಿಸ್ತನೊಂದಿಗೆ ನಾವು ಸತ್ತೆವು, ಹಾಗಾಗಿ ಮೇಲಿರುವಂಥವುಗಳನ್ನ ಹುಡುಕಬೇಕು. ಅದೇ ರೀತಿಯಾಗಿ ಕ್ರಿಸ್ತನೊಂದಿಗೆ ನಾವು ಎಬ್ಬಿಸಲ್ಪಟ್ಟಿರುವುದರಿಂದ ನಾವು ಮೇಲಿರುವಂಥವುಗಳನ್ನ ಹುಡುಕಬೇಕು ಅಂತ ವಾಕ್ಯ ನಮಗೆ ತಿಳಿಸ್ತಾ ಇದೆ. ಪ್ರಿಯರೇ, ನಾವು ಕ್ರಿಸ್ತನೊಂದಿಗೆ ಸತ್ತು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿದ್ದೇವೆ. ಹಾಗಾಗಿ ಹೇಗೆ ಯೇಸು ಕ್ರಿಸ್ತನು ಈ ಲೋಕದವರಲ್ಲವೋ ಅದೇ ರೀತಿಯಾಗಿ ನಾವು ಸಹ ಈ ಲೋಕದವರಲ್ಲ. ಅರ್ಥ ಆಗ್ತಾ ಇದೆಯಾ? ಯೇಸು ಸ್ವಾಮಿ ಹೇಗೆ ಈ ಲೋಕದವರಲ್ಲವೋ ಅದೇ ರೀತಿಯಾಗಿ ಆತನನ್ನು ಪ್ರೀತಿಸುವ, ಆತನು ಆರಿಸಿಕೊಂಡಿರುವ, ಆತನ ಮಕ್ಕಳಾಗಿರುವ ನಾವು, ಆತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡಿರುವ ನಾವು, ಪಾಪದ ಪಾಲಿಗೆ ಸತ್ತವರಾಗಿರುವಂತಹ ನಾವು ಸಹ ಈ ಲೋಕದವರಲ್ಲ. ಇದನ್ನು ನಾವು ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಕಾಣಬಹುದು. ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದಲ್ಲಿ ದೇ ಯೇಸು ಸ್ವಾಮಿ ತಂದೆಯಾದ ದೇವರಿಗೆ ಮಾಡುತ್ತಿರುವಂತಹ ಪ್ರಾರ್ಥನೆಯಲ್ಲಿ ಈ ವಚನವನ್ನು ಹೇಳಿದ್ದಾರೆ. ಹೇಗೆ ನಾನು ಈ ಲೋಕದವನಲ್ಲವೋ ಅದೇ ರೀತಿಯಾಗಿ ಇವರು ಸಹ ಈ ಲೋಕದವರಲ್ಲ ಅಂತ ತಂದೆ ಹತ್ರ ಮಾಡ್ತಾ ಇರುವಂತಹ ಪ್ರಾರ್ಥನೆಗಳಲ್ಲಿ ಯೇಸು ಸ್ವಾಮಿ ಇದನ್ನ ಉಲ್ಲೇಖ ಮಾಡಿದ್ದಾರೆ. ನಾವು ಆತನ ಮಕ್ಕಳು, ಆತನಿಂದ ಕರೆಯಲ್ಪಟ್ಟವರು. ಯೇಸು ಕ್ರಿಸ್ತನ ಯೇಸು ಕ್ರಿಸ್ತನು ತನ್ನ ಸ್ವರಕ್ತವನ್ನು ಚೆಲ್ಲಿ ನಮ್ಮನ್ನು ತಂದೆಯಾದ ದೇವರಿಗಾಗಿ ಕೊಂಡುಕೊಂಡಿದ್ದಾರೆ. ಹಾಗಾಗಿ ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ನಾವು ನಮ್ಮ ಸ್ವಂತ ಸ್ವತ್ತಲ್ಲ. ನಾವು ಯೇಸು ಸ್ವಾಮಿಯಿಂದ, ಆತನ ರಕ್ತದಿಂದ ತಂದೆ ದೇವರಿಗಾಗಿ ಕೊಂಡುಕೊಳ್ಳಲ್ಪಟ್ಟಿದ್ದೇವೆ. ಯೇಸು ಸ್ವಾಮಿ ನಮ್ಮೆಲ್ಲರನ್ನು ತಂದೆ ದೇವರಿಗಾಗಿ ಕೊಂಡುಕೊಂಡಿದ್ದಾರೆ. ಆದುದರಿಂದ ತಂದೆ ದೇವರ ಚಿತ್ತವನ್ನು ನೆರವೇರಿಸಲು ಯೇಸು ಸ್ವಾಮಿ ಎಲ್ಲವನ್ನು ತ್ಯಜಿಸಿ ಈ ಲೋಕಕ್ಕೆ ಬಂದು ಜೀವಿಸಿದರು. ಅದರಂತೆಯೇ ನಾವು ಸಹ ತಂದೆ ದೇವರ ಚಿತ್ತಕ್ಕೆ ತಲೆಬಾಗಿ ಆತನಿಗಾಗಿ, ಆತನ ನಾಮದ ಮಹಿಮೆಗಾಗಿ ಜೀವಿಸುವವರಾಗಿರಬೇಕು. ಇದು ನಮ್ಮೆಲ್ಲರ ಜೀವಿತದಲ್ಲಿ ತಂದೆ ದೇವರ ಚಿತ್ತವಾಗಿದೆ.
ಹಾಗಾಗಿ ಪ್ರಿಯರೇ, ಈ ವಾಕ್ಯಗಳ ಮುಖಾಂತರ ನಮಗೆ ತಿಳಿದು ಬಂದದ್ದೇನೆಂದ್ರೆ, ನಾವು ಈ ಲೋಕದಲ್ಲಿದ್ದರೂ ಈ ಲೋಕದವರಲ್ಲ. ಇದಕ್ಕಾಗಿಯೇ ನಾವು ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಬೇಕು, ಮೇಲಿರುವಂಥವುಗಳನ್ನು ಹುಡುಕಬೇಕು. ಹಾಗಾದರೆ ಮೇಲೆ ಏನಿದೆ, ನಾವು ಏನನ್ನ ಹುಡುಕಬೇಕು? ಇದರ ಕುರಿತು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕರ್ತನು ವಾಕ್ಯ ಕೇಳಿದಂತಹ ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಎಲ್ಲ ಘನ ಮಾನ ಮಹಿಮೆ ತಂದೆಯಾದ ದೇವರಿಗೆ ಸದಾ ನಿತ್ಯ ನಿರಂತರವೂ ಸಲ್ಲಲಿ. ಆಮೇನ್.